ಕನಕಪುರ ನಗರದ ಜೀವೇಶ್ವರ ಮಂದಿರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಪದ್ಮಶಾಲಿ ಹಾಗೂ ಸ್ವಕುಳಸಾಲಿ ನೇಕಾರ ಸಂಘದ ಮುಖಂಡರುಗಳು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಕೆ. ಸುರೇಶ್ ಅವರಿಗೆ ಬೆಂಬಲ ಘೋಷಿಸಿದ್ದಾರೆ. ಕನಕಪುರ ನಗರದ ಮೇಗಳ ಬೀದಿಯಲ್ಲಿರುವ ಜೀವೇಶ್ವರ ಮಂದಿರದಲ್ಲಿ ಸ್ವಕುಳಸಾಲಿ ಸಂಘದ ಅಧ್ಯಕ್ಷರಾದ ಡಿ ಮನೋಹರ್ ಹಾಗೂ ಪದ್ಮಶಾಲಿ ನೇಕಾರ ಸಂಘದ ಅಧ್ಯಕ್ಷರಾದ ಬಾಬು ಕುಮಾರ್ ಕೆ ರವರುಗಳು ಮಾತನಾಡಿ, ಡಿ.ಕೆ. ಸುರೇಶ್ ರವರು ನಮ್ಮ ಸ್ಥಳೀಯ ವ್ಯಕ್ತಿಯಾಗಿದ್ದು ನಮಗೆ ನಿರಂತರವಾಗಿ ಸಹಾಯವನ್ನು ಮಾಡುತ್ತಾ ಬಂದಿದ್ದಾರೆ. ಹಾಗಾಗಿ ನಮ್ಮ ಜನಾಂಗವು ಅವರ ಬೆಂಬಲಕ್ಕೆ ನಿಲ್ಲುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಪಿಎಲ್ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ಜೆ ನಟರಾಜ್ ಅವರು ಮಾತನಾಡಿ, ಒಂದು ಸಣ್ಣ ಕೋಮಿನವರಾದ ನಮ್ಮ ಜನಾಂಗವನ್ನು ಡಿ.ಕೆ. ಸುರೇಶ್ ರವರು ಹಾಗೂ ಡಿ.ಕೆ. ಶಿವಕುಮಾರ್ ಅವರು ಎಲ್ಲಾ ರೀತಿಯ ಸಹಕಾರವನ್ನು ನೀಡುತ್ತಾ ಪ್ರೋತ್ಸಾಹಿಸಿಕೊಂಡು ಬಂದಿದ್ದಾರೆ. ಹಾಗೆಯೇ ಈಗ ನಾವು ಕುಳಿತಿರುವ ಕಟ್ಟಡಕ್ಕೆ ಧನ ಸಹಾಯವನ್ನು ಡಿ.ಕೆ. ಶಿವಕುಮಾರ್ ಅವರು ಮಾಡುವ ಮೂಲಕ ನಮ್ಮ ಜನಾಂಗಕ್ಕೆ ಬೆನ್ನೆಲುಬಾಗಿದ್ದಾರೆ ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನೇಕಾರ ಬಂಧುಗಳಿಗೆ ರಿಯಾಯಿತಿ ದರದಲ್ಲಿ ವಿದ್ಯುತ್ ಶಕ್ತಿ ನೀಡುವ ಮೂಲಕ ಹಾಗೆಯೇ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಿ ನಮ್ಮ ನೇಕಾರ ಉದ್ಯಮವನ್ನು ಜೀವಂತವಾಗಿಸಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ನೇಕಾರ ಬಂಧುಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ. ಸುರೇಶ್ ಅವರ ಪರ ನಿಲ್ಲುತ್ತೇವೆ ಎಂದು ತಮ್ಮ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಮಾಜಿ ಸದಸ್ಯರಾದ ಎ ಮೋಹನ್, ಸುಕುಳಸಾಲಿ ಸಂಘದ ಉಪಾಧ್ಯಕ್ಷರಾದ ನಾರಾಯಣರಾವ್ ಪೋಂದೆ, ರಮೇಶ್, ಪರಮೇಶ್ ಸೇರಿದಂತೆ ಅನೇಕ ನೇಕಾರ ಬಂಧುಗಳು ಉಪಸ್ಥಿತರಿದ್ದರು.
ನಾನು ಒಕ್ಕಲಸಾಲಿ ಸಂಘದ ಅಧ್ಯಕ್ಷರಿದ್ದೀನಿ. ನಮ್ಮ ಕುಲ ಬಾಂಧವರು ಭಾಗವಹಿಸಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ನಾವು ಸಹಕಾರ ಕೊಡಬೇಕು ಅಂತ ಒಮ್ಮತದಿಂದ ತೀರ್ಮಾನ ತಗೊಂಡಿದ್ದೀವಿ.
ನಾವು ಪದ್ಮಶಾಲಿ ಸಂಘದ ಅಧ್ಯಕ್ಷರಿದ್ದೀವಿ, ಬಾಬು ಕುಮಾರ್ ಅಂತ. ಎಲ್ಲ ನಮ್ಮ ಕುಲ ಬಾಂಧವರೆಲ್ಲ ಡಿ.ಕೆ. ಸುರೇಶ್ ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ದೀವಿ.
ರಮೇಶ್ ಅಂತ. ನಮ್ಮ ಕನಕಪುರದಲ್ಲಿ ನಾವು ಇವಾಗ ನಮ್ಮ ಹಳೆ ಸಂಸದರಾದ ಡಿ.ಕೆ. ಸುರೇಶ್ ಅವರಿಗೆ ಬೆಂಬಲ ಅಂತ ನಾವು ಘೋಷಿಸ್ತೀವಿ.
ನಾನು ಶಿವಕುಮಾರ್ ಅಂತ, BDC bank ಮಾಜಿ ನಿರ್ದೇಶಕ. ನಾವು ನಮ್ಮ ಸಂಘದ ಪರವಾಗಿ, ಸ್ವಕುಳಸಾಲಿ ಸಂಘದ ಪರವಾಗಿ ಡಿ.ಕೆ. ಶಿವಕುಮಾರ್ ಅವರಿಗೆ ಬೆಂಬಲ,
ಸುರೇಶ್
ಸುರೇಶ್ ಅವರಿಗೆ ಮಾಡ್ತಾ ಇದ್ದೀವಿ.
ನಮಸ್ಕಾರ.
ಮತ್ತೆ ನಿಂತ್ಕೊಳ್ಳಿ.
ನನ್ನ ಹೆಸರು ಮೋಹನ್ ದಾಸ್ ಅಂತ. ನಾನು ಪದ್ಮಶಾಲಿ ಜನಾಂಗದ ಒಬ್ಬ ಸದಸ್ಯನಾಗಿದ್ದೇನೆ. ನಾವೆಲ್ಲ
ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು ನಮ್ಮ ಸಮಾಜಗಳಿಗೆ ಏನು ಸಹಕಾರ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಈ ಬಿಲ್ಡಿಂಗ್ ಒಂದು ನಿದರ್ಶನ. ಅವರು ಅನುದಾನ ಕೊಡೋದಕ್ಕೆ ಈ ಬಿಲ್ಡಿಂಗು ಸಗುನ್ಸಾಳಿ ಸಂಘದವರು ಒಂದು ಭವ್ಯವಾದ ಬಿಲ್ಡಿಂಗ್ ಕಟ್ಟಿದ್ದಾರೆ. ಸಂಘದ ಕಾರ್ಯಕ್ರಮಗಳು ನಡೆಸೋದಕ್ಕೆ ಇಲ್ಲೊಂದು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು ಈ ತಾಲೂಕಿನಾದ್ಯಂತ ಇದು 174ನೇ ಸ್ಥಾನದಲ್ಲಿದ್ದಂಥ ತಾಲೂಕನ್ನು ಇವತ್ತು 4ನೇ ಸ್ಥಾನಕ್ಕೆ ಮುಂದುವರೆದು ತಾಲೂಕಾಗಿ ಪರಿವರ್ತಿಸಿದ್ದಾರೆ. ಆದ್ದರಿಂದ ಈ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಿಂದ ಹಿಡಿದು ಟೌನ್ ಮಟ್ಟದಲ್ಲೂ ರಸ್ತೆ, ಚರಂಡಿ, ವಿದ್ಯುತ್ ದೀಪ ಎಲ್ಲ ಸಕ್ರಿಯವಾಗಿ ಕೆಲಸ ಮಾಡಿ ಅವ್ರನ್ನೆಲ್ಲನೂ ಸುಸ್ಥಿತಿಯಲ್ಲಿಟ್ಟಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಬೆಂಬಲ ಸೂಚಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದು ಈಗ ಹೊಸದಾಗಿ ನಿಂತ್ಕೊಂಡಿರೋರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಅವರು ಈ ತಾಲೂಕನ್ನ ತಿಳ್ಕೋಬೇಕಾದ್ರೆ ಇನ್ನೊಂದು 10 ವರ್ಷ ಬೇಕು. ಇವರೆಲ್ಲ ತಿಳ್ಕೊಂಡವ್ರು ಈ ತಾಲೂಕನ್ನ. ಈ ತಾಲೂಕು ತಿಳ್ಕೊಂಡಿರೋದ್ರಿಂದ ಇವ್ರಿಗೆ ಮತ ನೀಡಿದ್ರೆ ಇವರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋದ್ರಿಂದ ನಂಬಿಕೆಯಿಂದ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೇವೆ. ನಮ್ಮ ನೇತಾರರಿಗೆ ಸಿದ್ದರಾಮಯ್ಯನವರ ಕಾಲದಲ್ಲಿ ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಡೋದಕ್ಕೆ 10 HP current ನಮಗೆ ಉಚಿತವಾಗಿ ಕೊಡೋದಕ್ಕೆ ಮಾಡಿದ್ದಾರೆ. ನಮಗೆ ಸಬ್ಸಿಡಿ ಕೊಡ್ತಾರೆ. ಆ ಸಬ್ಸಿಡಿನೂ ನಾವು ಸರ್ಕಾರದಿಂದ ಯಾವುದೇ ಸಾಲ ಸೌಲಭ್ಯ ತಗೊಂಡ್ರೆ 3% ಸಾಲ ಕೊಡೋದಕ್ಕೆ ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಎಲ್ಲ ಅನುವುಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡಿಕೊಟ್ಟಿರೋದ್ರಿಂದ ನಾವು ಇಲ್ಲಿ ಡಿ.ಕೆ. ಶಿವಕುಮಾರ್ ಸ್ಟುಡಿಯೋ ಅವ್ರಿಗೆ ನಾವು ಸಪೋರ್ಟ್.
ಮಾಡಿ ಹೇಳಿ.
ಎಲ್ಲ ಒಂದು 2 ನಿಮಿಷ ಮಾತಾಡಿ ಸರ್, ಅವ್ರಿಗೆ ವಿಡಿಯೋಗೆ ಬೇಕಾಯ್ತು.
ನಮ್ಮ ಕನಕಪುರ ತಾಲೂಕಿನ ಪದ್ಮಶಾಲಿ ಸಂಘ ಮತ್ತು ಸಕುಸಾಲಿ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಒಮ್ಮತದಿಂದ ಒಂದು ನಿರ್ಣಯವನ್ನು ಕೈಗೊಂಡು ನಾವು ಈ ಬಾರಿಯೇ ಅಲ್ಲ, ಈ ಹಿಂದೆನೂ ಕೂಡ ನಾವು ಡಿ.ಕೆ. ಸುರೇಶ್ ಅವರಿಗೆ ಬೆಂಬಲ ಸೂಚಿಸ್ಕೊಂಡು ಬಂದಿದ್ದೀವಿ. ಈ ಸಾರಿನೂ ಅದೇ ರೀತಿ ಅವರಿಗೆ ಬೆಂಬಲ ಸೂಚಿಸಿ ಅವ್ರಿಗೆ ನಾವು ಮತ ನೀಡಬೇಕು ಅಂತ ನಮ್ಮ ಸಮಾಜದಲ್ಲಿ ತೀರ್ಮಾನ ತಗೊಂಡಿದ್ದೇವೆ. ನಾವೆಲ್ಲ ಒಮ್ಮತವಾಗಿ ನಮ್ಮೆಲ್ಲ ಕುಟುಂಬಗಳನ್ನು ಡಿ.ಕೆ. ಸುರೇಶ್ ಅವರಿಗೆ ಅವ್ರ ಕಾರ್ಯವೈಖರಿನ ಮತ್ತು ಅವರು ಮಾಡ್ತಕ್ಕಂಥ ಕೆಲಸಗಳನ್ನ ನೋಡಿ ನಾವು ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ. ಡಿ.ಕೆ. ಸುರೇಶ್ ಅವರು ರಾತ್ರಿ 12 ಗಂಟೆಗೆ ಫೋನ್ ಮಾಡಲಿ, ನಾನು ನಟರಾಜ ಅನ್ನೋದು ಒಂದೇ ದೃಷ್ಟಿಯಿಂದ ಅಂತಲ್ಲ, ಇಲ್ಲಿ ಕೂತಿರೋ ಕುಲಬಾಂಧವ್ರ ಹತ್ರ ಎಲ್ಲರ ಹತ್ರನೂ ಅವರ ದೂರವಾಣಿ ಸಂಖ್ಯೆ ಇದೆ. ಅವರು ಯಾರೇ ಫೋನ್ ಮಾಡಿದ್ರು ಫೋನ್ ತೆಗಿತಾರೆ. ಆ ಫೋನ್ ಅಷ್ಟೊತ್ತಲ್ಲಿ ಫೋನ್ ಮಾಡಿದ್ರು ಫೋನ್ ತೆಗೆದು ನಮ್ಮ ಕಷ್ಟ ಸುಖನ ಆಲಿಸ್ತಾರೆ. ಆದ್ದರಿಂದ ನಾವು ಅವ್ರಿಗೆ ಬೆಂಬಲನ ಸೂಚಿಸ್ತಾ ಇದ್ದೀವಿ. ಅವರು ಈ ತಾಲೂಕಿನಾದ್ಯಂತ ಎಲ್ಲ ಕೆಲಸ ಕಾರ್ಯಗಳು ಮಾಡೋದ್ರ ಒಟ್ಟಿಗೆ ನಮಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಬರಬೇಕಾಗಿರ್ತಕ್ಕಂಥ ಅನುದಾನಗಳನ್ನಾಗಿರ್ಬೋದು, ಸಾಲ ಸೌಲಭ್ಯ ಆಗಿರ್ಬೋದು, ಉಚಿತ ವಿದ್ಯುತ್ ಶಕ್ತಿ ಇರ್ಬೋದು, ಇವನ್ನೆಲ್ಲ ನಮ್ಮ ನೇಕಾರರ ಕುಟುಂಬಕ್ಕೆ ಮಾಡಿಕೊಟ್ಟಿರೋದ್ರಿಂದ ಹಾಗೂ ನಾವು ಇಲ್ಲಿ ಸಣ್ಣ ಕೋಮಿನವರಾಗಿ ನಾವು ನೆಮ್ಮದಿಯಾಗಿ ಬಾಳಲು ನಮ್ಮ ಮೇಲೆ ಯಾವುದೇ ವಿಧವಾದಂಥ ದೌರ್ಜನ್ಯಗಳಿಂದ ಇರೋ ಥರ ಅವರು ನಮಗೆ ಒತ್ತಾಸೆಯಾಗಿರೋದ್ರಿಂದ ನಾವು ಒಮ್ಮತದಿಂದ ಅವರಿಗೆ ಬೆಂಬಲನ ಸೂಚಿಸ್ತಾ ಇದ್ದೀವಿ.
ಬೇರೆ ಯಾರು?